ಇಲ್ಲಿ ಉಪಕರ್ಮಗಳು ಸಹಾಯ ಆಗತ್ತೆ. ಈಗ ಪಂಚಕರ್ಮಗಳಲ್ಲಿ ಮಕ್ಕಳಲ್ಲಿ ಇದನ್ನ ಫಸ್ಟ್ ಆಫ್ ಆಲ್ ಮಕ್ಕಳಲ್ಲೂ ಕೊಡೋಕ್ಕಾಗತ್ತೆ. ಬಸ್ತಿ ಚಿಕಿತ್ಸೆ ಎಲ್ಲ ತುಂಬ ಅರ್ಲಿ ಏಜಲ್ಲೂ ಕೊಡ್ತೀವಿ, if it is a necessary. ಅಂದರೆ ಆ ಮಗುವಿಗೆ ಅದರ ಅಗತ್ಯ ತುಂಬ ತೀವ್ರವಾಗಿದ್ದಾಗೆಲ್ಲ 2 ವರ್ಷ 3 ವರ್ಷದ ಮಗುವಲ್ಲೂ ಬಸ್ತಿ ಕೊಡ್ತಾರೆ, ಕೊಡಬಹುದು, ಬಸ್ತಿ ಚಿಕಿತ್ಸೆಯನ್ನು ಕೊಡ್ಬೋದು, ನಸ್ಯ ಚಿಕಿತ್ಸೆಯನ್ನು ಕೊಡ್ಬೋದು, ರಕ್ತ ಮೋಕ್ಷಣವನ್ನು ಮಾಡ್ಬೋದು, ಅಗತ್ಯ ಇದ್ದಾಗ ಅದನ್ನು ಮಾಡಬಹುದು, ಹಾಗೆಂಥದ್ದು ಇಲ್ಲ. ಆದರೆ ಈಗ ಉದಾಹರಣೆಗೆ ಈ ಮಗುವಿಂದೆಲ್ಲ ಕಂಡೀಷನ್ ನೋಡಿದಾಗ ಇಲ್ಲಿ ಅಡ್ಮಿಷನ್ ರಿಕ್ವೈರ್ಮೆಂಟ್ ಇದ್ರೂ ಕೂಡ ತೀವ್ರತರವಾದ ವಮನ ವಿರೇಚನ ಬಸ್ತಿ ನಸ್ಯ ರಕ್ತ ಮೋಕ್ಷಣದ ಅಗತ್ಯ ಇಲ್ಲದೆ ಇರೋದ್ರಿಂದ ಉಪಕರ್ಮದಲ್ಲೇ ಇದನ್ನು ಸರಿಪಡಿಸಬಹುದಾದ ಸ್ಟೇಜಲ್ಲಿ ಅದಿನ್ನೂ ಇರೋದ್ರಿಂದ ಉಪಕರ್ಮವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಲೇಪವನ್ನು ಮಾಡುವಂಥದ್ದು, ಅಭ್ಯಂಗವನ್ನು ಕೊಡುವಂಥದ್ದು, ಹೊಟ್ಟೆಗೆ ಔಷಧಿಯನ್ನು ನೀಡುವಂಥದ್ದು, ಹೀಗೆ. ಸೊ ಪಂಚಕರ್ಮವನ್ನ ಮಾಡಿಸ್ಕೊಳ್ಳಿಕ್ಕೆ ವಯಸ್ಸಿನ ಮಿತಿ ಅನ್ನುವಂಥದ್ದು ದೊಡ್ಡ ಬಾಧಕ ಅಲ್ಲ. ನೀವು 80 ವರ್ಷ ಆದ್ರೂ Panchakarma ಮಾಡಿಸ್ಕೋಬಹುದು. 8 ತಿಂಗಳ ಮಗುವಿನಲ್ಲೂ ಅಗತ್ಯ ಇದ್ದಲ್ಲಿ, ಈಗ ಮಸ್ಕುಲರ್ ಡಿಸ್ಟ್ರೋಫಿ ಇಂಥದ್ದೆಲ್ಲ ಕಂಡೀಷನ್ ಬಂದರೆ 8 ತಿಂಗಳ ಮಗು ಆದರೂ ಕೂಡ ನಾವು ಚಿಕಿತ್ಸೆಯನ್ನು ಮಾಡಬಹುದು, ಪಂಚಕರ್ಮವನ್ನು ಕೊಡ್ಬೋದು, ಬಸ್ತಿ ಚಿಕಿತ್ಸೆಯನ್ನು ಕೊಡ್ಬೋದು. ಹಾಗಾಗಿ ಬಸ್ತಿ ಚಿಕಿತ್ಸೆ ಅಥವಾ ಯಾವುದೇ Panchakarma ಚಿಕಿತ್ಸೆ ಅಂತ ಬಂದಾಗ ಅಲ್ಲಿ ವಯಸ್ಸು ಅನ್ನೋದು ಮ್ಯಾಟರ್ ಆಗಲ್ಲ.
ಇದು ವಾತ ಪಿತ್ತ ಕಫ ಸಣ್ಣ ಮಕ್ಕಳಿಂದನೂ.
ಖಂಡಿತ ಹುಟ್ಟಿದಾಗ್ಲಿಂದಾನೆ, ನೀವು ಹುಟ್ಟಿದ ಕ್ಷಣದಿಂದ ವಾತ ಪಿತ್ತ ಕಫ ನಿರ್ಧಾರ ಆಗತ್ತೆ. ಅದು ಬ್ಯಾಲೆನ್ಸ್ ಅಲ್ಲಿ ಇದ್ದಾಗ ಅದನ್ನ ಪ್ರಕೃತಿ ಅಂತ ಹೇಳ್ತೀವಿ, ಡಿಸ್ಟರ್ಬ್ ಆದಾಗ ಅದನ್ನ ವಿಕೃತಿ ಅಂತ ಹೇಳ್ತೀವಿ. ಈಗ ಇಲ್ಲಿ ನಿಮಗೆ ಈ ನಾಡಿ ಪರೀಕ್ಷಾ ಕಾರ್ಡಲ್ಲಿ ಕಾಣ್ತಾ ಇರೋದು ವಿಕೃತಿ, ಇದು ಪ್ರಕೃತಿ ಅಲ್ಲ. ಪ್ರಕೃತಿ ಯಾವುದು? ನೀವು ಫುಲ್ ಆರಾಮಿದ್ದಾಗ ನಿಮ್ದನ್ನ ಚೆಕ್ ಮಾಡಿದ್ರೆ ಗೊತ್ತಾಗೋದಿದೆಯಲ್ಲ, ಅದು ಪ್ರಕೃತಿ. ಈಗ ನಾನು ಆರಾಮಿದ್ದೀನಿ, ನಂಗೆ ಏನು ಸಿಂಪ್ಟಮ್ಸ್ ಇಲ್ಲ, ಆಗ ಬಂದು ನಾಡಿ ಪರೀಕ್ಷೆ ಮಾಡಿಸ್ಕೊಂಡ್ರೆ ಗೊತ್ತಾಗೋದು ಪ್ರಕೃತಿ. ಪೂರ್ತಿ ಎಲ್ಲ ಸಿಂಪ್ಟಮ್ಸ್ಗಳು ಬಂದ ಮೇಲೆ ನಾವು ಇದನ್ನ ಮಾಡಿದ್ರೆ ಗೊತ್ತಾಗೋದು ವಿಕೃತಿ, ಡಿಸ್ಟರ್ಬ್ಡ್ ಸ್ಟೇಟ್ ಆಫ್ ದೋಷಸ್. ಯಾಕಂದ್ರೆ ನೋಡಿ, ಪ್ರಾಣವಾತ ಬ್ಯಾಲೆನ್ಸ್ ಸ್ಟೇಟಲ್ಲಿ ಇದ್ದಾಗ ನಿಮ್ಗೆ ಒಳ್ಳೆ ಫೋಕಸ್, ವಂಡರ್ಫುಲ್ ನರ್ವಸ್ ಸಿಸ್ಟಮ್ ಅನ್ನ ನಿಮಗೆ ಕೊಡುತ್ತೆ. ಅದೇ ಪ್ರಾಣವಾತ ಡಿಸ್ಟರ್ಬ್ ಆದಾಗ ನಿಮ್ಮ ನರ್ವಸ್ ಸಿಸ್ಟಮ್ ಅನ್ನ ಡಿಸ್ಟರ್ಬ್ ಮಾಡ್ತಾ ಬರುತ್ತೆ, ನಿಮ್ಮ ನರಗಳಲ್ಲಿ ದೌರ್ಬಲ್ಯತೆಯನ್ನ ಹೆಚ್ಚು ಮಾಡ್ತಾ ಬರುತ್ತೆ. ಉದಾನವಾತ ನಿಮ್ಮ ಉಸಿರಿನ ಶ್ವಾಸಕೋಶದ ಕೆಪಾಸಿಟಿಯನ್ನ ಮತ್ತೆ ಓವರ್ ಆಲ್ ನಿಮ್ಮ ದೇಹದಲ್ಲಿ ಆಕ್ಸಿಜನ್ ಕ್ವಾಂಟಿಟಿಯನ್ನ the best maintain ಮಾಡೋದಕ್ಕೆ ಉದಾನವಾತ ಹೆಲ್ಪ್ ಆಗ್ತಿರತ್ತೆ. ದೇಹದ ಪ್ರತಿಯೊಂದು ಕಣಕಣದಲ್ಲಿ ಈ ಒಂದು ಆಮ್ಲಜನಕ ಪ್ರಾಣವಾಯುವಿನ ಸಂಚಾರವನ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡೋದು ಆ್ಯಂಡ್ ಎಸ್ಪೆಷಲಿ ಶ್ವಾಸಕೋಶದ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ the best ಹೆಲ್ತನ್ನು, ಇಮ್ಯುನಿಟಿಯನ್ನು ನಿಮಗೆ ಕೊಡೋದು ಉದಾನವಾತ. ಆದರೆ ಅದೇ ಉದಾನವಾತ ಡಿಸ್ಟರ್ಬ್ ಆದಾಗ ನಿಮ್ಮಲ್ಲಿ ಪದೇ ಪದೇ ಶೀತ, ಕೆಮ್ಮು, ನೆಗಡಿ, ಅಲರ್ಜಿ, ಬ್ರಾಂಕೈಟಿಸ್, ಅಸ್ತಮಾ ಇಂಥದ್ದೆಲ್ಲ ಸಿಂಪ್ಟಮ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ.
ವ್ಯಾನವಾತ. ವ್ಯಾನವಾತ ಸರ್ಕ್ಯುಲೇಷನ್, ರಕ್ತ ಸಂಚಾರ, ಇಡೀ ದೇಹದ ರಕ್ತ ಸಂಚಾರದ ಕ್ವಾಲಿಟಿ the best ಇರೋ ಥರ ಮಾಂಸಖಂಡಗಳಿಗೆ ತುಂಬ ಒಳ್ಳೆಯ ಒಂದು ರಕ್ತ ಪರಿಚಲನೆ, ಹಾಗೆ ಮಾಂಸಖಂಡಗಳಿಗೆ ಒಳ್ಳೆಯ ಒಂದು ನರ್ವ್ ಕಂಡಕ್ಷನ್ ಅನ್ನು ಕೂಡ ವ್ಯಾನವಾತ ಡಿಸೈಡ್ ಮಾಡುತ್ತೆ. ವ್ಯಾನ ಅನ್ನೋದು ಇಡೀ ದೇಹದ ಒಂದು ಸರ್ಕ್ಯುಲೇಷನ್ ಹಾಗೂ ನರ್ವ್ ಕಂಡಕ್ಷನ್ ಅನ್ನು ಮೇಂಟೈನ್ ಮಾಡ್ತಾ ಇರುತ್ತೆ. ಆದರೆ ಅದೇ ವ್ಯಾನವಾತ ಡಿಸ್ಟರ್ಬ್ ಆದಾಗ ನಿಮಗೆ ಸರ್ಕ್ಯುಲೇಟರಿ ಪ್ರಾಬ್ಲಮ್ಸ್ಗಳು ಅಥವಾ ಕಾರ್ಡಿಯಾಕ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳು ಅಥವಾ ಈ ಕಾಫ್ ಮಸಲಲ್ಲಿ ಪೇನ್ ಅಂತಿರಲ್ಲ, ಕಾಲಲ್ಲಿ ಪೇನು, ಮೀನಖಂಡದಲ್ಲಿ ಪೇನ್, ಇದೆಲ್ಲವೂ ಕೂಡ ವ್ಯಾನವಾತದಲ್ಲಿ ದುಷ್ಟಿ ಆದಾಗ ಕಾಣಿಸ್ಕೊಳ್ಳುತ್ತೆ. ಹಾಗೆ ಸಮಾನವಾತ. ಸಮಾನವಾತ ಅನ್ನುವಂಥದ್ದು ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿದ್ದು. ಸಮಾನವಾತ ಬ್ಯಾಲೆನ್ಸ್ ಸ್ಟೇಟಲ್ಲಿದ್ದಾಗ ನೀವು ಏನು ತಿಂದರೂ ಜೀರ್ಣ ಆಗುತ್ತೆ. ನೀವು ಅದೆಲ್ಲ ಒಂದು ಕಾಲದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರ್ಬೋದು. ನಾನು ಹೀಗಿರ್ಲಿಲ್ಲ ಮ್ಯಾಮ್, ಏನು ತಿಂದರೂ ಆರಾಮ್ ಇರ್ತಿದ್ದೆ, ನಂಗೆ ಏನೂ ಆಗ್ತಿರ್ಲಿಲ್ಲ ಅಂತ. That is the time when your ಸಮಾನವಾತ is completely balanced. But ಅದೇ ಸಮಾನವಾತ ಡಿಸ್ಟರ್ಬ್ ಆದಾಗ ಏನು ತಿಂದರೂ ಜೀರ್ಣ ಆಗಲ್ಲ. ಮನೆಯದೇ ಅನ್ನ ಮೊಸರು ತಿಂದ್ರೂ ನಮಗೆ ಜೀರ್ಣ ಆಗಲ್ಲ, ಏನೋ ಕಷ್ಟ ಆಗತ್ತೆ, ಏನೋ ತ್ರಾಸಾಗತ್ತೆ, ಒಟ್ಟಿನಲ್ಲಿ ಆರೋಗ್ಯ ಇಲ್ಲ ಯಾವಾಗ ಸಮಾನವಾತ ಡಿಸ್ಟರ್ಬ್ ಆದಾಗ. ಹಾಗೆ ಬರೋದು ಅಪಾನವಾತ. ಅಪಾನವಾತ ಈಗಾಗಲೇ ಹೇಳಿದಾಗ ಅಬ್ಸಾರ್ಪ್ಷನ್, ಎಲ್ಲ ಅಬ್ಸಾರ್ಪ್ಷನ್ ಮತ್ತು ಅಸಿಮಿಲೇಷನ್ ಅಪಾನವಾತದಿಂದ ಆಗುತ್ತೆ. ಏನು ತಿಂದಿದ್ದೀರಾ ಅದನ್ನ ಮೈಗೆ ಹತ್ತೋದು ಅಂತಾರಲ್ಲ, ತಿಂದಿದ್ದು ಮೈಗೆ ಹತ್ಬೇಕಂತಂದ್ರೆ ಅಲ್ಲಿ ಅಬ್ಸಾರ್ಪ್ಷನ್ ಚೆನ್ನಾಗಾಗಬೇಕು. ಅಪಾನವಾತ ಚೆನ್ನಾಗಿದ್ದಾಗ ಅದೆಲ್ಲ ಆಗ್ತಿರತ್ತೆ. ಅದೇ ಅಪಾನವಾತ ಡಿಸ್ಟರ್ಬ್ ಆದಾಗ ಅಬ್ಸಾರ್ಪ್ಷನ್ ಚೆನ್ನಾಗಾಗಲ್ಲ, ಪ್ರೋಸ್ಟೇಟ್ ಸಂಬಂಧಪಟ್ಟಂತೆ, ಯುರಿನರಿ ಬ್ಲ್ಯಾಡರಿಗೆ ಸಂಬಂಧಪಟ್ಟಂತೆ, ಗರ್ಭಕೋಶಕ್ಕೆ ಸಂಬಂಧಪಟ್ಟಂತೆ, ಅಥವಾ ಕರುಳಿಗೆ ಸಂಬಂಧಪಟ್ಟಂತೆ, ಅಥವಾ ಮಲವಿಸರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಅಪಾನವಾತದಿಂದ ಕಾಣಿಸುತ್ತೆ. ಹೀಗೇನೆ ಈ ಪಿತ್ತಗಳಲ್ಲಿ ಕೂಡ ಪಿತ್ತ ಬ್ಯಾಲೆನ್ಸ್ ಸ್ಟೇಟಲ್ಲಿ ನಿಮಗೆ ತುಂಬ ತೇಜಸ್ಸನ್ನು, ಆರವನ್ನು ಕೊಡ್ತಿರತ್ತೆ. ಇಂಬ್ಯಾಲೆನ್ಸ್ ಆದಾಗ ನಿಮಗೆ ರೋಗವನ್ನು ಕೊಡ್ತಾ ಇರುತ್ತೆ. ಕಫ ನಾರ್ಮಲ್ ಇದ್ದಾಗ ನಿಮಗೆ ಒಳ್ಳೆ ಒಂದು ಓಜಸ್ಸನ್ನು, ಅಂದರೆ ಶಕ್ತಿಯನ್ನು, ಪುಷ್ಟಿಯನ್ನು ಕೊಡ್ತಿರತ್ತೆ. ಅದೇ ಕಫ ಡಿಸ್ಟರ್ಬ್ ಆದಾಗ ನಿಮಗೆ ಲೇಸಿನೆಸ್ಸನ್ನು ಕೊಡ್ತಿರತ್ತೆ. ನಿಮ್ಮನ್ನ ಲೇಸಿ, ಲೆಥಾರ್ಜಿ, ಯಾವುದಕ್ಕೂ ನನಗೆ ಮನಸ್ಸೇ ಇಲ್ಲ, ಆಲಸ್ಯ ಅನ್ನಿಸ್ತಿದೆ ಅಂತ ಕಫದ ಡಿಸ್ಟರ್ಬ್ಡ್ ಸ್ಟೇಟ್ ಅದು. ಹಾಗಾಗಿ ನೀವು ನೋಡ್ಕೊಳ್ಬೇಕು ನಿಮ್ಮಲ್ಲಿ ಯಾವ ಸ್ಟೇಟ್ ಇದೆ, ಯಾವ್ಯಾವ್ದಿದೆ, ಅದಕ್ಕನುಗುಣವಾಗಿ ಅದರ ಅಪೋಸಿಟನ್ನು ಇನ್ಕಲ್ಕೇಟ್ ಮಾಡ್ಕೊಳ್ತಾ ಹೋಗ್ಬೇಕು. ಓ, ನನಗೀಗ ಲೇಸಿ ಅನ್ನಿಸ್ತಿದೆ, ತುಂಬ ಲೆಥಾರ್ಜಿ ಫೀಲ್ ಆಗ್ತಿದೆ, may be disturbed state of kapha ಆಗ, ಅಥವಾ ಡಿಸ್ಟರ್ಬ್ಡ್ ಸ್ಟೇಟ್ ಆಫ್ ಅಪಾನವಾತ, ಯಾಕಂದರೆ ಅಬ್ಸಾರ್ಬ್ ಆಗ್ತಿಲ್ಲ ತಿಂದಿದ್ದು, ಹಾಗಾಗಿ ಸುಸ್ತಾಗ್ತಿದೆ. ಅದ್ರ ಜೊತೆಲಿ ಕಫಾನು ಡಿಸ್ಟರ್ಬ್ ಇದ್ದರೆ ಇದೆರಡು ಒಟ್ಟಿಗೆ ಸೇರಿದಾಗ ಸುಸ್ತು ಜಾಸ್ತಿ ಆಗ್ತಿರತ್ತೆ. ಆವಾಗ ನಾವು ಅಪಾನವಾತ ಬ್ಯಾಲೆನ್ಸಿಂಗ್ ಮತ್ತು ಕಫ ಬ್ಯಾಲೆನ್ಸಿಂಗ್ ಟೆಕ್ನಿಕ್ಗಳನ್ನು, ಆಹಾರವನ್ನು, ವಿಹಾರವನ್ನು, ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಬ್ಯಾಲೆನ್ಸ್ ಆಗತ್ತೆ. ಗೊತ್ತಾಯ್ತಾ? ಹೀಗೆ ನಮ್ಮಲ್ಲಿ ಮಕ್ಕಳೇ ಇರಲಿ, ವಯಸ್ಸಾದವರೇ ಇರಲಿ, ಯಾವ್ಯಾವ ದೋಷ ಬ್ಯಾಲೆನ್ಸ್ ಆಗಿದೆ ಆ್ಯಂಡ್ ಅದರ ಕಾಂಬಿನೇಷನ್ ಹೇಗಿದೆ ಅನ್ನೋದ್ರ ಮೇಲೆ ನಮ್ಮ ಟ್ರೀಟ್ಮೆಂಟ್ ಡಿಸೈಡ್ ಆಗಬೇಕು. ಇನ್ನೇನಾದರೂ ಡೌಟ್ಸ್ ಇದೆಯಾ?
ಈಗ ಬ್ರಾಂಕೈಟಿಸ್ಗೂ ಆಸ್ತಮಾಗೂ ಡಿಫ್ರೆನ್ಸ್.
ಅಂದರೆ ಇದೆಲ್ಲ ಏನು ಗೊತ್ತಾ, ಈ ಎಲ್ಲ ಟೆಕ್ನಿಕಲ್ ಟರ್ಮ್ಸ್, ಈಗ ಒಂದು ಡರ್ಮಟೈಟಿಸ್ಗೂ ಸೋರಿಯಾಸಿಸ್ಗೂ ಡಿಫ್ರೆನ್ಸ್ ಏನು, ಆಮೇಲೆ ಬ್ರಾಂಕೈಟಿಸ್ಗೂ ಮತ್ತು ಅಸ್ತಮಾಕ್ಕೂ ಡಿಫ್ರೆನ್ಸ್ ಏನು, ಇದೆಲ್ಲ ತುಂಬ ಸಟಲ್ ಟರ್ಮ್ಸ್ಗಳು. ಮತ್ತು ನಾನು ಹೇಳೋದೇನಂತಂದರೆ ಡಯಾಗ್ನೋಸಿಸನ್ನು ಯಾವತ್ತಿದ್ರೂ ಡಾಕ್ಟರ್ಸಿಗೆ ಬಿಟ್ಬಿಡಿ ಅಂತ. ಈಗ ಅದು ಡಯಾಗ್ನೋಸಿಸ್ ಬೇಕಿದ್ರೆ ಅವರು ಸೋರಿಯಾಸಿಸ್ ಅಂತ ಮಾಡಲಿ, ಡರ್ಮಟೈಟಿಸ್ ಅಂತ ಮಾಡಲಿ, ಅಥವಾ ಅಸ್ತಮಾ ಅಂತ ಮಾಡಲಿ, ಬ್ರಾಂಕೈಟಿಸ್ ಅಂತ ಮಾಡಲಿ, ನಮಗೇನಾಗಬೇಕೀಗ, ನನಗೆ ಸಿಂಪ್ಟಮ್ಸ್ ಹೋಗಬೇಕು ಅಲ್ವಾ? ಈಗ ನಿಮ್ಮ ಪಾಯಿಂಟ್ ಆಫ್ ವ್ಯೂ, ನಿಮ್ಮ ದೃಷ್ಟಿಕೋನ ಹೇಗಿರ್ಬೇಕಂತಂದರೆ, ನೀವು ನಿಮ್ಮ ಎನರ್ಜಿ, ನಿಮ್ಮ ಶಕ್ತಿ ಎಲ್ಲದನ್ನು ಬರೀ ಡಯಾಗ್ನೋಸಿಸನ್ನು ಕನ್ಫರ್ಮ್ ಮಾಡ್ಕೊಳ್ಳೋದ್ರಲ್ಲಿ ವೇಸ್ಟ್ ಮಾಡ್ಕೊಳ್ಬಾರ್ದು. ನಿಮ್ಮ ಗುರಿ ಏನು, ನಿಮ್ಮ ದೃಷ್ಟಿಕೋನ ಎಲ್ಲಿಗಿರಬೇಕು, ಫೋಕಸ್ ಏನಾಗಿರಬೇಕು, ಸಿಂಪ್ಟಮ್ಸ್ ಇರಬಾರ್ದು, ನನಗೆ ತೊಂದರೆ ಆಗಬಾರ್ದು. ನೀವು ಅದು ಅಸ್ತಮಾ ಅಂತಾದರೂ ಬರೀರಿ, ಡರ್ಮಟೈಟಿಸ್ ಅಂತಾದರೂ ಬರೀರಿ, ಬ್ರಾಂಕೈಟಿಸ್ ಅಂತಾದರೂ ಬರೀರಿ, ಏನಾದರೂ ಬರೀರಿ, ನನಗೆ ಫಿಸಿಕಲಿ ಸಿಂಪ್ಟಮ್ಸ್ ಹೋಗಬೇಕು. ಆ್ಯಂಡ್ ಆ ಹೋಗೋದಕ್ಕೆ ಯಾವ ಚಿಕಿತ್ಸೆ, ಯಾವ ಪಥ್ಯ, ಏನು ನಾನು ಮಾಡಬೇಕು ಅದನ್ನು ಮಾಡಬೇಕು ಅಂತ. Because ಒಮ್ಮೊಮ್ಮೆ ಡಯಾಗ್ನೋಸಿಸ್ಗಳ ಹಿಂದೆ ತುಂಬ ಬಿದ್ದಾಗ ನಮ್ಮ ತಲೆಯನ್ನು ಎಷ್ಟು ನಾವು ಅದರಲ್ಲಿ ಇನ್ವೆಸ್ಟ್ ಮಾಡಿಬಿಡ್ತೀವಿ ಅಂತಂದರೆ ಅದೇ ನಮ್ಮಲ್ಲಿ ಇನ್ನೊಂದಿಷ್ಟು ವಾತ ಇಂಬ್ಯಾಲೆನ್ಸನ್ನು ಕ್ರಿಯೇಟ್ ಮಾಡುತ್ತೆ. A lot of confusions. Confusion ಅನ್ನೋದು ಡಿಸ್ಟರ್ಬ್ಡ್ ಸ್ಟೇಟ್ ಆಫ್ ವಾತ. ಅದೇ ಬ್ಯಾಲೆನ್ಸ್ ಸ್ಟೇಟ್ ಇದ್ದಾಗ it will make you creative. But ವಾತ ಡಿಸ್ಟರ್ಬ್ ಆಗಿಬಿಟ್ರೆ ಕನ್ಫ್ಯೂಷನ್. ಸೊ ಈ ಡಾಕ್ಟ್ರು ಒಂದು ಹೇಳಿದ್ರು, ಆ ಡಾಕ್ಟ್ರ್ ಇನ್ನೊಂದು ಹೇಳಿದ್ರು, ಮತ್ತೊಂದು ಡಾಕ್ಟ್ರ್ ಇನ್ನೊಂದ್ರು, ಅ ಲಾಟ್ ಆಫ್ ಕನ್ಫ್ಯೂಷನ್. ಮತ್ತೆ ಆಲ್ರೆಡಿ ಡಿಸ್ಟರ್ಬೆನ್ಸ್ ಇದೆ, ಜೊತೆಯಲ್ಲಿ ವಾತ ಇನ್ನಷ್ಟು ಡಿಸ್ಟರ್ಬ್ ಆಯಿತು. ಅದ್ರ ಬದಲು ಈಗೇನಾಗಿದೆ, ಆಯಿತು, ನನಗೆ ಹಿಂಗೆ ಹಿಂಗೆ ಆಗ್ತಿದೆ, ಏನು ಮಾಡ್ಬೇಕು ನಾನು, ಇಂತಿಂಥದ್ದು ಬ್ಯಾಲೆನ್ಸಿಂಗ್ ಟೆಕ್ನಿಕ್ಗಳನ್ನ ಮಾಡಬೇಕು. Just follow it. ಏನೇನು ನಾನು ಪರಿಹಾರವನ್ನು ಕಂಡ್ಕೊಳ್ಬೇಕು ಅದು. ಡಯಾಗ್ನೋಸಿಸ್, ನಾಡಿ ಪರೀಕ್ಷೆ ಇದೆಲ್ಲವೂ ಆ್ಯಕ್ಚುಲಿ ಬೇಕಾಗಿರೋದು ಡಾಕ್ಟರ್ಸ್ಗಳಿಗೆ ಅಂತ. ಇದನ್ನು ನಿಮ್ಗೆ ಹೇಳ್ತೀವಲ್ಲ, ಇದನ್ನು ನಿಮ್ಗೆ ಹೇಳೋದು ಯಾಕೆ ಅಂತಂದರೆ ಇದರಿಂದ ನಮ್ಮ ದಾರಿ ಸುಲಭ ಆಗತ್ತೆ. ನಾನು ಈಗ ನಿಮಗೆ ಚಿಕಿತ್ಸೆ ಕೊಡ್ಬೇಕಂತಂದಾಗ ನಾಡಿ ಪರೀಕ್ಷೆ ಮಾಡದೆ ಕೊಡೋದು ಹೇಗೆ ಅಂತಂದ್ರೆ, ಕಣ್ಣು ಮುಚ್ಚಿ ಹಣ್ಣನ್ನು ಕೀಳಕ್ ಬಿಟ್ಟ ಹಾಗೆ. ತೋಟ ಇದು, ಹಣ್ಣಿನ ತೋಟ, ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರೆ, ಹೋಗಿ ಹಣ್ಣು ಕಿತ್ಕೊಂಡು ಬನ್ನಿ ಅಂತಾರೆ. ಏನ್ ಮಾಡ್ತೀನಿ ನಾನು? ಹುಡುಕಿ ಹುಡುಕಿ ಕೈ ಸಿಕ್ಕಿದ್ದೆಲ್ಲ ಕಿತ್ಕೊಂಡು ಬರ್ತೀನಿ ಅಲ್ವಾ? ಅದೇ ಕಣ್ಣನ್ನು ಬಿಟ್ಟು ನನಗೆ ಸ್ಪೆಸಿಫಿಕಲಿ ಹೋಗಿ ಇಂಥದ್ದೇ ಮರದ್ದು ಇಂಥದ್ದೇ ಹಣ್ಣು ತೊಗೊಂಡು ಬಾ ಅಂದಾಗ ನಾನು ಈಸಿಯಾಗಿ ಹೋಗಿ the best ಕ್ವಾಲಿಟಿಯನ್ನು ಆರಿಸಿ ತೊಗೊಂಡು ಬರೋಕ್ಕಾಗತ್ತೆ. ನಾಡಿ ಪರೀಕ್ಷೆ ಹಾಗೆ. ನಾಡಿ ಪರೀಕ್ಷೆ ಇಲ್ಲದೆ ನಿಮಗೆ ಚಿಕಿತ್ಸೆ ಮಾಡೋದು ಅಂತಂದರೆ ಕಣ್ಣು ಕಟ್ಟಿ ಹಣ್ಣು ಕೊಯ್ದ ಹಾಗೆ. ಒಳ್ಳೆ ಹಣ್ಣು ಸಿಕ್ಕರೆ ನನ್ನ ಅದೃಷ್ಟ, ಇಲ್ದಿದ್ರೆ ಇಲ್ಲ ಅಂತ. ಆದರೆ ನಾಡಿ ಪರೀಕ್ಷೆ ಮಾಡಿ ಚಿಕಿತ್ಸೆಯನ್ನು ಮಾಡೋದು ಸ್ಪೆಸಿಫಿಕ್ ಆಗಿ ನೋಡಿ ಏನು ಬೇಕು, ಯಾವ್ದು ಬೇಕು, ಎಷ್ಟು ಬೇಕು, ಎಷ್ಟು ದಿನ ಬೇಕಂತ ಸ್ಪೆಸಿಫಿಕಲಿ ಡಿಸೈಡ್ ಮಾಡಿ ಕೊಟ್ಟ ಹಾಗೆ. ಹಾಗಾಗಿ ಈ ಡಯಾಗ್ನೋಸಿಸ್ಗಳು, ನಾಡಿ ಪರೀಕ್ಷೆ, ಎಕ್ಸಾಮಿನೇಷನ್ಸ್ ಇದೆಲ್ಲವೂ ಕೂಡ ವೈದ್ಯರಿಗೆ ಬೇಕಾದದ್ದು. ನಿಮಗೆ ಬೇಕಾದದ್ದು ಶ್ರದ್ಧೆ, ನಂಬಿಕೆ, ಕಮಿಟ್ಮೆಂಟ್. ಇದು ನಿಮಗಿರಬೇಕು. ಶ್ರದ್ಧೆಯಿಂದ ಕೊಟ್ಟಂತಹ ಔಷಧಿಯನ್ನು ನಂಬಿಕೆಯಿಂದ ತಗೊಳ್ಳೋದು, ಕಮಿಟ್ಮೆಂಟ್, ಕನ್ಸಿಸ್ಟೆಂಟ್ ಆಗಿ ಅದನ್ನ ಫಾಲೋ ಮಾಡೋದು, ಇಷ್ಟು ನೀವು ಮಾಡೋದು ಅಗತ್ಯವಾಗಿ ಬೇಕಾಗಿರುತ್ತೆ. ಗೊತ್ತಾಯ್ತಾ?
Doctor, how often does this change? Like the
It changes in a day also.
Then how will
No, that's why the doctor will decide it. Whenever, whether it is like too much imbalance where you have to take some action, or it's like, okay, it's going good, it's improving or not, that doctor will tell you.
So in each plus, doctor will also see how much plus.
Yes. <laughs> In each plus, <laughs> how much plus, yes. ಗೊತ್ತಾಯ್ತಾ? ಯಾಕಂದ್ರೆ ಯಾಕೆ ನಾಡಿ ಪರೀಕ್ಷೆಯನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಮಾಡೋದು ಅಂತಂದ್ರೆ, ಒಂದು ದಿನದಲ್ಲಿ ಕೂಡ ನಿಮ್ಮ ವಾತ ಪಿತ್ತ ಕಫ ಬೇರೆ ಆಗತ್ತೆ, ಚೇಂಜ್ ಆಗತ್ತೆ. ಬೆಳಗ್ಗಿನ ಹೊತ್ತು ನಮ್ಮಲ್ಲಿ ಕಫಜ ಪ್ರಿಡಾಮಿನೆನ್ಸ್, ಮಧ್ಯಾಹ್ನದ ಹೊತ್ತು ಪಿತ್ತ ಪ್ರಿಡಾಮಿನೆಂಟ್, ಸಂಜೆಯ ನಂತರ ವಾತ ಪ್ರಿಡಾಮಿನೆನ್ಸ್. ಈಗ ಸಂಜೆ ಹೊತ್ತು ನೀವು ಕ್ಲಿನಿಕ್ ಬಂದು ನಾನು ನಾಡಿ ಪರೀಕ್ಷೆ ಮಾಡಿದ್ರೆ ವಾತ ಹೆಚ್ಚೇ ಬರುತ್ತೆ. ಮಧ್ಯಾಹ್ನ ಉರಿ ಬಿಸಿಲಲ್ಲಿ ಬಂದು ನಾನು ನಾಡಿ ಪರೀಕ್ಷೆ ಮಾಡಿದ್ರೆ ಪಿತ್ತ ಹೆಚ್ಚೇ ಬರುತ್ತೆ. ಸೊ ಎಷ್ಟೊಂದು ಸತಿ ಮಿಸ್ಗೈಡ್ ಆಗುವಂಥ ಸಾಧ್ಯತೆ ಇರುತ್ತೆ. ಅರ್ಲಿ ಮಾರ್ನಿಂಗ್ ಅಂತ ಯಾಕೆ ಹೇಳೋದಂತಂದ್ರೆ, ಆಗ ಕಂಪ್ಯಾರಿಟಿವ್ಲಿ ಮೋಸ್ಟ್ ಸ್ಟೇಬಲ್ ಟೈಮ್ ಅದು. ವಾತ ಪಿತ್ತ ಕಫಗಳು ಮ್ಯಾಕ್ಸಿಮಮ್ ಆಗಿ ಅಪಾರೆಂಟ್ಲಿ ಸ್ಟೇಬಲ್ ಸ್ಟೇಟಲ್ಲಿ ಇರೋದು. ಹಾಗಾಗಿ ಅರ್ಲಿ ಮಾರ್ನಿಂಗ್ ಎಂಪ್ಟಿ ಸ್ಟಮಕ್. ಇಲ್ಲದಿದ್ದರೆ ಒಂದು ದಿನದಲ್ಲಿಯೂ ಎಷ್ಟು ಸತಿ ಬದಲಾಗತ್ತೆ. ನಿಮ್ಮ ದೋಷಗಳು ಸೇಮ್ ಇರೋದೇ ಇಲ್ಲ, ಫ್ಲಕ್ಚುವೇಟಿಂಗ್ ಇರುತ್ತೆ. ಆ ಫ್ಲಕ್ಚುವೇಷನಲ್ಲಿ ಒಂದು ಎವರೇಜನ್ನು ಹೇಳೋದು. ಈ ಫ್ಲಕ್ಚುಯೇಷನ್ ಇದೆ, ಆ ಎವರೇಜ್ ನೋಡಿದಾಗ ಪಿತ್ತ ಜಾಸ್ತಿ, ವಾತ ಜಾಸ್ತಿ, ಕಫ ಜಾಸ್ತಿ, ಹಾಗೆ. ಗೊತ್ತಾಯ್ತಾ?
ಎಲ್ಲೂ ಎಲ್ಲ ಕಡೆ ಪ್ಲಸ್ ಮಾತ್ರ ಹಾಕ್ತಾರೆ, ಮೈನಸ್ ಅಂತ ಎಲ್ಲೂ ಹಾಕೋಲ್ಲ.
ಹಾ, ಮೈನಸ್ ಹಾಕಲ್ಲ. ಅಂದ್ರೆ ಪ್ಲಸ್ ಅಂದ್ರೆ ಇಲ್ಲಿ ಹೆಚ್ಚು ಅಂತ ಮಾತ್ರ ಅಲ್ಲ, ಇಲ್ಲಿ ದೋಷ ಇಂಬ್ಯಾಲೆನ್ಸ್ ಅಂತ. ಇಲ್ಲಿ ಪ್ಲಸ್ ಅಂದ್ರೆ ಹೆಚ್ಚು, ಮೈನಸ್ ಅಂದ್ರೆ ಕಮ್ಮಿ, ಆ ಥರ ಅಲ್ಲ. ಇಲ್ಲಿ ಪ್ಲಸ್ ಅಂತಂದ್ರೆ ಇಂಬ್ಯಾಲೆನ್ಸ್ ಸ್ಟೇಟ್ ಅಂತ ಅಷ್ಟೇ. ಗೊತ್ತಾಯ್ತಾ? ಈ ದೋಷ ಇಂಬ್ಯಾಲೆನ್ಸ್ ಸ್ಟೇಟಲ್ಲಿ ಇದೆ, ಬ್ಯಾಲೆನ್ಸ್ ಸ್ಟೇಟಲ್ಲಿ ಅದು ಇಲ್ಲ ಅಷ್ಟೇ. ಇದು ಮಾಡೋದು ಅದು ಹೆಚ್ಚಾಗಿರ್ಬೋದು, ಕಮ್ಮಿ ಆಗಿರ್ಬೋದು, ಅಥವಾ ಡಿಸ್ಟರ್ಬ್ಡ್ ಆಗಿರ್ಬೋದು. ಮೂರಿದೆ, ಮೂರು ಸ್ಟೇಟಸ್ ಬರುತ್ತೆ: ವೃದ್ಧಿ, ಕ್ಷಯ ಮತ್ತು ಪ್ರಕೋಪ. ವೃದ್ಧಿ ಆದ್ರೂ ಪ್ಲಸ್ಸೇ ಹಾಕೋದು, ಕ್ಷಯ ಆದ್ರೂ ಪ್ಲಸ್ಸೇ ಹಾಕೋದು, ಪ್ರಕೋಪ ಆದ್ರೂ ಪ್ಲಸ್ಸೇ ಹಾಕೋದು. ಈಗ ಉದಾಹರಣೆಗೆ ನೋಡಿ, ಈಗಿಲ್ಲಿ ಶ್ಲೇಷಕ ಕಫ. ಶ್ಲೇಷಕ ಕಫ ಅನ್ನೋದು ಜಾಯಿಂಟ್ಸ್ ಅಲ್ಲಿ ಇರುವಂಥದ್ದು, ನಿಮ್ಮ ಈ ಜಾಯಿಂಟ್ಸ್ಗಳಲ್ಲಿ. ಅಲ್ಲಿ ಪ್ಲಸ್ ಅಂತಂದ್ರೆ ಇಲ್ಲಿ ಆಕ್ಚುಲಿ ಅದು ಕ್ಷಯ ಆಗಿರೋದು, ಅದು ಅದರ ಸೈನೋವಿಯಲ್ ಫ್ಲೂಯಿಡ್ ಅನ್ನೋದು ಡ್ರೈ ಆಗ್ತಿದೆ, ಅದು ಒಣಗ್ತಾ ಇದೆ, ಕ್ಷಯ ಅದು. ಹಾಗೆ ನೀವು ಇಲ್ಲಿ ನೋಡಿದಾಗ ಇಲ್ಲಿ ಪಾಚಕ ಪಿತ್ತ ಅಂತ ನೀವು ನೋಡಿದ್ರೆ ಪ್ಲಸ್ ಅಂದ್ರೆ ಅದು ವೃದ್ಧಿ ಆಗಿರೋದು, ಹೆಚ್ಚಾಗಿರೋದು. ಹಾಗೆ ಇಲ್ಲಿ ಇನ್ನೊಂದನ್ನ ನೀವು ನೋಡಿದಾಗ ಇಲ್ಲಿ ರಂಜಕ ಪಿತ್ತ ಅಂತ ಬರುತ್ತೆ ಅಥವಾ ಪ್ರಾಣವಾತ ಅಂತ ಬರುತ್ತೆ, ಇದು ಪ್ರಕೋಪ ಆಗಿರೋದು, ಸಿಕ್ಕಾಪಟ್ಟೆ ಡಿಸ್ಟರ್ಬ್ಡ್ ಸ್ಟೇಟ್ ಆಗಿರುವಂಥದ್ದು. ಹೀಗೆ ಇಲ್ಲಿ ಪ್ಲಸ್ ಅನ್ನೋದು ಹೆಚ್ಚು ಕಮ್ಮಿ ಅಂತ ಹೇಳ್ತಾ ಇಲ್ಲ, ಡಿಸ್ಟರ್ಬ್ಡ್ ಸ್ಟೇಟ್. ಅದು ವೃದ್ಧಿಯೂ ಆಗಿರ್ಬೋದು, ಕ್ಷಯವೂ ಆಗಿರ್ಬೋದು, ಪ್ರಕೋಪವೂ ಆಗಿರ್ಬೋದು. ಆಯ್ತಾ?
ಜಾಯಿಂಟ್ಸ್ ಅಲ್ಲಿ ಫ್ಲೂಯಿಡ್ ಕಮ್ಮಿ ಆಗುತ್ತೆ ಅಂತಾರಲ್ಲ, ಅದು ಮತ್ತೆ ಗೇನ್ ಆಗುತ್ತಾ?
ಆಗತ್ತೆ, ಖಂಡಿತ ಆಗತ್ತೆ, ಖಂಡಿತ ಆಗತ್ತೆ.
ಮ್ಯಾಮ್, ಇದು ರಿಪೀಟೆಡ್ ಬೇಕಾಗತ್ತಾ?
ಅಥವಾ ಒಂದ್ಸಲ ನಾವು ತಗೊಂಡು ಮೆಡಿಸಿನ್ ಮೇಲೆ ಕಂಟ್ರೋಲ್ ಅಲ್ಲಿ?
ಅದೇ, ಅದು ಡಿಪೆಂಡ್ಸ್, ಯಾವ ರೋಗ, ಎಂಥ ಸಮಸ್ಯೆ ಮತ್ತು ಎಷ್ಟು ದೋಷಗಳು. ಯಾಕಂದರೆ ಯಾರಲ್ಲಿ ಉದಾಹರಣೆಗೆ ಕೇವಲ ವಾತ ಮಾತ್ರ ಡಿಸ್ಟರ್ಬ್ ಇದೆ, ಪಿತ್ತ ಕಫ ನಾರ್ಮಲ್ ಒಂದು ಒಂದು ಮಾತ್ರ ಇದೆ, ಅವರಲ್ಲಿ ಎಷ್ಟೊಂದು ಸತಿ ಮೆಡಿಸಿನ್ ಅಷ್ಟೇ ಸಾಕಾಗತ್ತೆ, ನಾವೇ ಹೇಳಲ್ಲ Panchakarma ಬೇಕಂತಾನೆ ಹೇಳಲ್ಲ. ಯಾರಲ್ಲಿ ದ್ವಿದೋಷಗಳ ಕಂಡೀಷನ್ ಇದೆ ಅವರಲ್ಲಿ Panchakarma ಮತ್ತು ಮೆಡಿಸಿನ್ಸ್ಗಳು ಎರಡೂ ಬೇಕಾಗತ್ತೆ. ಯಾರಲ್ಲಿ ತ್ರಿದೋಷಗಳು ಮೂರು ಬ್ಯಾಲೆನ್ಸ್, ಮೂರು ಎರಡಕ್ಕಿಂತ ಹೆಚ್ಚಿದೆ, 3 3 3, 4 3 2, 4 3 3 ಈ ಥರ ಕಾಂಬಿನೇಷನಲ್ಲಿದೆ, ಅವರಲ್ಲಿ ಒಂದೇ ರಿಪೀಟೆಡ್ Panchakarma ಅಥವಾ Panchakarma with long term medicines ಇದು ಬೇಕಾಗತ್ತೆ. ಈ ನಿಮ್ಮ ಚಿಕಿತ್ಸೆ ಪದೇ ಪದೇ ಬೇಕಾ ಬೇಡವಾ ಡಿಸೈಡ್ ಆಗೋದು ನಿಮ್ಮ ರೋಗಗಳ ತೀವ್ರತೆಯ ಆಧಾರದ ಮೇಲೆ. ಅದರಲ್ಲೂ ಎಸ್ಪೆಷಲಿ ಆಟೋ ಇಮ್ಯೂನ್ ಅಂತ ಬಂದಾಗ ದೇಹ ತುಂಬ ಹಠಮಾರಿ ಆಗಿರುತ್ತೆ. ಈ ಸಿಕ್ಕಾಪಟ್ಟೆ ಹಠ ಮಾಡೋ ಮಕ್ಕಳಿದ್ದಂಗೆ ಕೇಳೋದಿಲ್ಲ ದೇಹ. ನೀವು ಎಷ್ಟು ಸತಿ ಆ ರೋಗವನ್ನು ತೆಗೆದು ಹಾಕಿದ್ರು ಮತ್ತೆ ಮತ್ತೆ ದೇಹ ಆ ರೋಗವನ್ನು ಉತ್ಪತ್ತಿ ಮಾಡ್ಕೊಳ್ತಾ ಇರುತ್ತೆ. ಇಲ್ಲಿ ಓ ಮತ್ತೆ ಮೊದಲ ಹಾಗೆ ಆಯಿತು ಅಂತಂದರೆ ಮೊದಲಿಂದೇ ರೋಗ ಇದೆ ಅಂತಲ್ಲ, ಆ ರೋಗ ಹೋದರೂ ದೇಹವೇ ಮತ್ತೆ ಉತ್ಪತ್ತಿ ಮಾಡ್ಕೊಳತ್ತೆ ಆ ರೋಗವನ್ನು. That's why auto immune ಅಂತ ಹೇಳುವಂಥದ್ದು. ಸೊ ಅಂತಹ ಕಂಡೀಷನಲ್ಲೆಲ್ಲ ಪದೇ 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 ಪನಿಷ್ಮೆಂಟ್ ಕೊಟ್ಟ ರೀತಿಯಲ್ಲಿ ಮಕ್ಕಳಿಗೆ 10 ಸತಿ ಬರಿ, 20 ಸತಿ ಬರಿ, 100 ಸತಿ ಬರಿ ಅಂತ ಬರ್ಸಲ್ವಾ ತುಂಬ ಹಠ ಮಾಡೋ ಮಕ್ಕಳಿಗೆ. ಹಾಗೆ ಅವರಲ್ಲಿ ರಿಪೀಟೆಡ್ ಪಂಚಕರ್ಮವನ್ನು ಕೊಟ್ಟು ನೀನು ಮತ್ತೆ ನಾರ್ಮಲ್ ಸೆಲ್ಸನ್ನು ಮಾತ್ರ ಉತ್ಪತ್ತಿ ಮಾಡಬೇಕು, ನೀನು ಮತ್ತೆ ಈ ರೋಗ ಇರೋ ಸೆಲ್ಸನ್ನು ಉತ್ಪತ್ತಿ ಮಾಡಬಾರ್ದು ಅಂತ ದೇಹಕ್ಕೆ ಟ್ರೈನಿಂಗ್ ಕೊಡುವಂಥದ್ದು ಆಗತ್ತೆ, ಖಂಡಿತ ಆಗತ್ತೆ.
ಅದು ಸಾಧ್ಯ?
ಹಾಗಾಗಿ ಆಟೋ ಇಮ್ಯೂನ್ ಕಂಡೀಷನ್ಸಲ್ಲಿ ಕೂಡ Ayurveda ತುಂಬ ಇತ್ತೀಚೆಗೆ ಪಾಪ್ಯುಲರ್ ಆಗ್ತಾ ಇರೋದೇ ಅದೇ ಕಾರಣಕ್ಕೆ, because auto ಇಮ್ಯೂನನ್ನು ನೀವು ಟ್ರೀಟ್ ಮಾಡೋಕ್ಕಾಗತ್ತೆ.
ಎಷ್ಟು ಸಲ ಕೊಡ್ಬೋದು?
ಡಿಪೆಂಡ್ಸ್, ಈ ಕೆಲವರಲ್ಲಿ 1 2, ಕೆಲವರಲ್ಲಿ 2 3, ಅಂದರೆ ಒಂದು ಸತಿ ಮತ್ತು ಇನ್ನೊಂದು ಸತಿ, ಆಮೇಲೆ ಲಾಸ್ಟ್ ಫೈನಲ್ ಹೇಗೆ ಅಂತಂದರೆ ಮೂರನೇ ಸತಿ Panchakarma ತೊಗೊಳ್ಳೋ ನಿಮಗೆ ಸಿಂಪ್ಟಮ್ಸ್ ಇರಲ್ಲ, ಬಟ್ ಬೇಕಾಗಿರುತ್ತೆ, ಅಂದರೆ ಮತ್ತೆ ರಿಕರೆನ್ಸ್ ಆಗದೆ ಇರೋ ಥರದ್ದು.
ಗ್ಯಾಪು ಬಿಡ್ಬೋದಾ ಮ್ಯಾಮ್ ಒಂದು ವರ್ಷ?
ಡಿಪೆಂಡ್ಸ್, 3 ತಿಂಗಳ, 6 ತಿಂಗಳ, 1 ವರ್ಷ, 2 ವರ್ಷ ಡಾಕ್ಟ್ರ್ ಹೇಳ್ತಾರೆ ಯಾವಾಗ ನಿಮಗೆ ಅದು ಮತ್ತೆ ತೊಗೊಳ್ಬೇಕು ಅನ್ನೋದು. ಕೆಲವ್ರಿಗೆ 3 ತಿಂಗಳ ಒಳಗೆ ಬನ್ನಿ ಅಂತಾರೆ, ಕೆಲವ್ರಿಗೆ 3 ತಿಂಗಳ ನಂತರ ಬನ್ನಿ ಅಂತಾರೆ, ಕೆಲವರಿಗೆ 6 ತಿಂಗಳ ಒಳಗೆ ಅಥವಾ 6 ತಿಂಗಳ ನಂತರ ಪ್ಲ್ಯಾನ್ ಮಾಡಿ ಅಂತ, ಅಥವಾ ಕೆಲವರಿಗೆ 1 ವರ್ಷದ ನಂತರ ಅಥವಾ 1 ವರ್ಷದೊಳಗೆ ಬನ್ನಿ ಅಂತ. ಡಿಪೆಂಡ್ಸ್.